ಈಗ ಯಾವುದೋ ಒಡೆಯಕ್ಕಾಗಲ್ಲ. ಸುಮಾರು ನೂರ ಹದಿಮೂರು ಕಿಲೋಮೀಟರ್ ಟನಲ್, ಅಯ್ಯೋ ಟನಲ್ ಅಂತೀನಿ, ಎಲಿವೇಟೆಡ್ ಫ್ಲೈಓವರ್ ಮಾಡಕ್ಕೆ ತೀರ್ಮಾನ ತೆಗೆದುಕೊಂಡಿದ್ದೀವಿ. ಯಾವಾಗ ತೆಗೆದುಕೊಂಡಿದ್ರು? ನೂರ ಹದಿಮೂರು ಕಿಲೋಮೀಟರ್, ನೂರ ಹದಿಮೂರು ಕಿಲೋಮೀಟರ್ ಯಾವ ಕಾಲದಲ್ಲಿ ತೆಗೆದುಕೊಂಡಿದ್ರು? ಸುಮಾರು ನಲವತ್ತು ಕಿಲೋಮೀಟರ್ ಟನಲ್. ಅದಕ್ಕೆ ಟೀಕೆ ಯಾರೊಬ್ಬ ಎಂ ಪಿ, ನಾನು ಹೆಸರು ಹೇಳಕ್ ಹೋಗುದಿಲ್ಲ, ನಾನು ಬರೀ ಖಾಲಿ ಡಬ್ಬ, ಬರೀ ನಾಯ್ಸ್, ಬರೀ ಟ್ವೀಟ್ ಮಾಡೋದು ಇದೇ ಆಗೋಯ್ತು. ಒಂದು ರೂಪಾಯಿ ಒಬ್ಬ ಎಂ ಪಿ, ಬೆಂಗಳೂರು ನಗರದಲ್ಲಿ ಐದು ಜನ ಎಂ ಪಿಗಳು ಗೆಲ್ಲಿಸಿದ್ದೀರಿ, ನಿರ್ಮಲಾ ಸೀತಾರಾಮನ್ ಕೇಂದ್ರದ ಮಂತ್ರಿ, ಹತ್ತು ರೂಪಾಯಿ ಬೆಂಗಳೂರು ನಗರಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳಿ ಇಲ್ಲೇ ನೀವು ಏನ್ ಕೊಡ್ತೀರ ಶಿಕ್ಷೆಗೆ ನಾನು ಒಳಗಾಗ್ತೀನಿ. ಹಿಂದೆ ಮನಮೋಹನ್ ಸಿಂಗ್ ಕಾಲದಲ್ಲಿ ಜವಾಹರ್ಲಾಲ್ ನೆಹರು ಹೆಸರಲ್ಲಿ ನರಂ ಯೋಜನೆ ಅಂತಿತ್ತು, ಎಲ್ಲದಕ್ಕೂ ಹಣ ಬರ್ತಾ ಇತ್ತು. ಒಂದಿನ ಹೋಗಿ ಒಂದು ಅರ್ಜಿ ಕೊಡಲಿಲ್ಲ ಎಂ ಪಿಗಳು. ಏನು ಎಂ ಪಿಗಳು ಗೆದ್ದಿದ್ದಾರಲ್ಲ, ಒಂದಿನ ಹೋಗಿ ಪ್ರೈಮ್ ಮಿನಿಸ್ಟರ್ನ ಯಾವ ತರ ದುಡ್ಡು ಕೊಡೋದು ಏನೋ ಕೇಳಿದಾರೆ ಯಾರು? ಯಾರು ಕೇಳಿಲ್ಲ. ಬೆಂಗಳೂರು ನಗರಕ್ಕೆ ಏನಾದ್ರು ಕೊಡುಗೆ ಶೂನ್ಯ. ಮೊನ್ನೆ ನಾನು ಪ್ರೈಮ್ ಮಿನಿಸ್ಟರ್ ಬಂದಾಗ ಅವರು ಗ್ಲೋಬಲ್ ಸಿಟಿ ಅಂತ ಹೇಳಿದ್ರು. ಹಿಂದೆ ವಾಜಪೇಯಿ ಅವರು ಬೆಂಗಳೂರು ನಗರ ವರ್ಲ್ಡ್ ಲೀಡರ್ಸ್ ಎಲ್ಲ ಬೆಂಗಳೂರು ಬರ್ತಾ ಇದ್ದಾರೆ ಅಂತ ಹೇಳಿದ್ರು. ಒಬಾಮ ಅವರು ಏನ್ ಹೇಳಿದ್ರು? ಬೆಂಗಳೂರು ನಗರ ನಮ್ಮ ದೇಶದ ಜೊತೆ ಕಾಂಪೀಟ್ ಮಾಡ್ತಾ ಇದೆ ಅಂತ ಹೇಳಿದ್ರು. ಅಂತಕ್ಕೆ ನಾನು ಮೋದಿ ಸಾಹೇಬ್ರಿಗೆ ಹೇಳಿದೆ ಮೊನ್ನೆ ಮೆಟ್ರೋಗೆ ಬಂದಾಗ, ಆದ್ಮೇ ನಮ್ಮ ಯೆಲ್ಲೋ ಲೈನ್ ಮೆಟ್ರೋ ಬಂದಾಗ, ನೀವು ಕೊಡಬೇಕು ಸರ್, ಬಾಂಬೆ ಆದ್ಮೇಲೆ ಮಹಾರಾಷ್ಟ್ರ ಆದ್ಮೇಲೆ ಅತಿ ಹೆಚ್ಚು ಟ್ಯಾಕ್ಸ್ ಅನ್ನು ನಾವು ಕೊಡ್ತಾ ಇದ್ದೇವೆ ಅಂತೇಳಿ ಒಂದೂವರೆ ಲಕ್ಷ ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡ್ತಾ ಇದೀವಿ, ನೀವು ನಮ್ಗೆ ಸಹಾಯ ಮಾಡಿ ಅಂತ ಕೇಳಿದೆ. ಇನ್ನ ಏನು ಉತ್ತರ ಬಂದಿಲ್ಲ. ಸೊ ಅದಕ್ಕೆ ನಾನು ತಮ್ಗೆ ಹೇಳಿದಷ್ಟೇ, ಈಗ ತಾನೇ ಒಬ್ಬ ಎಂ ಪಿ ಬಂದಿದ್ರಂತ, ಅವ್ರಿಗೂ ಅದೇ ಹೇಳಿದೆ, ರೀ ನಿಮ್ಗೆ ಇಷ್ಟೆಲ್ಲ ಬೆಂಗಳೂರಿಗೆ ಹಣ ಸಹಾಯ ಮಾಡ್ತಾ ಇದೀವಿ ನಾವು ಕೇಂದ್ರ ಸರ್ಕಾರಕ್ಕೆ, ಹೇಳ್ರಿ ಹೋಗಿ ನೀವು ಅನ್ನೋ ವಿಚಾರವನ್ನು ಕೂಡ ನಾನು ಹೇಳಿದ್ದೇನೆ. ಹಂಗೆ ಇವತ್ತು ಐದು ಕಾರ್ಪೊರೇಷನ್ ಏನ್ ನಾವು ಮಾಡಿದ್ದೇವೆ, ಗ್ರೇಟರ್ ಬೆಂಗಳೂರು ಏನ್ ಮಾಡಿದ್ದೇವೆ, ಬರೀ ಒಬ್ಬರೇ ಇದ್ರು, ಯಾರು? ತುಷಾರ್ ಗಿರಿನಾಥ್, ಆಮೇಲೆ ಮಹೇಶ್ವರ ರಾವ್. ಐದು ಜನದ ಹತ್ರ ವ್ಯವಹಾರ ಮಾಡೋದ್ ಬದಲು, ಐದು ಜನರನ್ನ ಭೇಟಿ ಮಾಡೋದ್ ಬದಲು, ಒಬ್ಬರ ಹತ್ರ ಮಾಡೋದ್ ಬದಲು ಈಗ ಐದು ಜನರನ್ನ ನಾವು ಮಾಡಿದ್ದೇವೆ. ಅಷ್ಟೇ ಒಂದು ಆಡಳಿತವನ್ನ ಮನೆ ಬಾಗಿಲಿಗೆ ಬರಬೇಕು ನಿಮ್ಗೆಲ್ಲ ಕೂಡ ಅಂತ ಮಾಡಿ ಇದೊಂದು ಐತಿಹಾಸಿಕ ತೀರ್ಮಾನವನ್ನ ಗ್ರೇಟರ್ ಬೆಂಗಳೂರು ಅಂತ ಮಾಡಿ ಐದು ಕಾರ್ಪೊರೇಷನ್ ಅನ್ನ ಮಾಡಿ ಇವತ್ತು ನಿಮ್ಗೆಲ್ಲ ಒಂದು ಉತ್ತಮವಾದಂತ ಆಡಳಿತ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಇದರ ಬೆಲೆ ಮುಂದಿನ ದಿನದಲ್ಲಿ ನಿಮ್ಗೆ ಅರ್ಥ ಆಗ್ತದೆ, ಇವತ್ತು ಅರ್ಥ ಆಗುದಿಲ್ಲ. ಇದು ಬೆಂಗಳೂರು ನಂದಲ್ಲ, ಇದು ಬೆಂಗಳೂರು ನಿಮ್ಮದು, ನಮ್ಮ ಸರ್ಕಾರ ನಿಮಗೋಸ್ಕರ ಇಂಥ ಅನೇಕ ತೀರ್ಮಾನವನ್ನು ಮಾಡಿದ್ದೇವೆ. ನಾನು ಕರೀತಾ ಇದ್ದೀನಿ ಆ ಅಪೋಸಿಷನ್ ಪಾರ್ಟಿಯವ್ರಿಗೆ, ಯಾವ್ದಾದ್ರು ಬರ್ರಿ ಟಿವಿಗೆ, ಇಲ್ಲ ಯಾವ್ದಾದ್ರು ಚರ್ಚೆಗೆ ಬನ್ರಿ, ವಿಚಾರ ತಗೊಳ್ರಿ ಅಸೆಂಬ್ಲಿಲಿ ಹೇಳ್ತಾ ಇದ್ದೀನಿ. ಪಾಪ ಐದು ಇದನ್ನ ಹೊಸ ಜಿ ಬಿ ಎ ಮಾಡುವಾಗ ಸಹಕಾರ ಕೊಟ್ಟಿದ್ದಾರೆ, ನಾನು ಇಲ್ಲ ಅಂತ ಹೇಳಿದ್ರು. ವಿರೋಧ ಮಾಡಬೇಕು ಮಾಡಿದ್ದಾರೆ, ಅದು ಬೇರೆ ವಿಚಾರ, ಅವ್ರಿಗೆಲ್ಲ ಅರಿವಿದೆ.
ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನ ಸರ್ಕಾರ ಏನ್ ತೀರ್ಮಾನ ಮಾಡಿದೆ, ಇದು ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ರಿಜ್ವಾನ್ ಅವರ ಮುಖಂಡತ್ವದಲ್ಲಿ ಒಂದು ಕಮಿಟಿ ಮಾಡಿ ಎಲ್ಲರೂ ವಿಶ್ವಾಸ ತೆಗೆದುಕೊಂಡು ಈ ಒಂದು ಕಾರ್ಪೊರೇಷನ್ ನಾವು ಮಾಡಿದ್ದೀವಿ ಅಂತ. ಇವತ್ತು ಕಸ ವಿಲೇವಾರಿಗೆ ಕೋರ್ಟಿಂದ ಎಷ್ಟು ನಮಗೆ ತಡೆಯಾಜ್ಞೆ, ಅಡ್ವರ್ಟೈಸ್ಮೆಂಟ್ಗೆ ಎಷ್ಟು ತಡೆಯಾಜ್ಞೆ, ನಮ್ಗೆ ಪ್ರೀಮಿಯಂ ಎಫ್ I R ಅವ್ರದೇ ಕಾಲದಲ್ಲಿ ತೀರ್ಮಾನ ಮಾಡಿದ್ರು, ಅದಕ್ಕೆ ತಡೆಯಾಜ್ಞೆ. ಅವನು ಯಾರೋ ನಾನೂರು ನಾನೂರು ಮೀಟ್ರು ಜಾಗಕ್ಕೆ ಇಡೀ ನಮ್ಮ ಇದಕ್ಕೇನೆ ಒಂದು ಸ್ಟೇಟ್ ತೆಗೆದುಕೊಂಡು ಬಂದ್ಬಿಟ್ಟಿದ್ರು. ಅಂದ್ರೂ ಕೂಡ ನಾವು ಧೈರ್ಯ ಕುಗ್ದೆ ಇವತ್ತು ನ್ಯಾಯಾಲಯದ ಮುಂದೆ ನಮ್ದು ಏನಿದೆ ನಾವು ಪ್ರಸ್ತಾವನೆ ನಾವು ಮಾಡ್ತಾ ಇದ್ದೀವಿ. ಹಂಗೆ ಇವತ್ತು ಬೆಂಗಳೂರು ನಗರ ನಾನು ತಮ್ಗೆ ಹೇಳೋದು, ಎಲ್ಲ ನಾಗರಿಕರು ಕೇಳೋದು, ನಾವು congress ಸರ್ಕಾರ ತೆಗೆದುಕೊಂಡಿರುವಂತಹ ತೀರ್ಮಾನ ನಿಮ್ಮ ಅಭಿವೃದ್ಧಿಗೋಸ್ಕರ. ನೀವು ಅತಿ ಹೆಚ್ಚು ಟ್ಯಾಕ್ಸ್ ಕಟ್ತಾ ಇದ್ದೀರಿ, ಒಳ್ಳೆ ಜನರು ಇದ್ದೀರಿ, ಆದ್ರೆ ವೋಟ್ ಮಾತ್ರ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತಾ ಇದ್ದೀರಿ ನೀವು. ಮುಂದಕ್ಕೆ ಆ ಕೆಲಸ ಮಾಡಕ್ ಹೋಗ್ಬೇಡಿ. ನಮ್ಮ ಸರ್ಕಾರ ಇರೋದೇ ಈ ರಾಜ್ಯದ ಜನತೆಯ ಪ್ರತಿಯೊಬ್ಬರ ಬದುಕಿನಲ್ಲಿ ಬದಲಾವಣೆಯನ್ನು ಮಾಡಬೇಕು. ಭಾವನೆ ಮೇಲೆ ರಾಜಕಾರಣ ಮಾಡೋದಿಲ್ಲ, ನಿಮ್ಮ ಬದುಕಿನ ಮೇಲೆ ನಾವು ಆಲೋಚನೆ ಮಾಡಿಕೊಂಡು ಕೆಲಸವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತೇನೆ. ಜಾಸ್ತಿ ಮಾತು ಕಡೆ ಹೋದ್ರೆ ಇನ್ನ ಗಂಟೆಗಟ್ಟಲೆ ನಾನು ಮಾತಾಡ್ತೀನಿ. ತಮ್ಗೆ ಹೇಳೋದಿಷ್ಟೇ, ವಿಶೇಷವಾಗಿ ಗಾಂಧಿನಗರದಲ್ಲಿ ಇಲ್ಲಿ ವಾಸವಾಗಿರುವಂತ ಎಲ್ಲ ಜನರಿಗೆ, ಮತದಾರರಿಗೆ, ಹಿಂದೆ ಮುಂದಿನ ಚುನಾವಣೆಯಲ್ಲಿ ನನ್ನ ಮಿತ್ರ ದಿನೇಶ್ ಗುಂಡೂರಾವ್ ಇವತ್ತು ಅವರು ಆರೋಗ್ಯ ಮಂತ್ರಿ ಆಗಿದ್ದಾರೆ. ಬಹುಶಃ ಅವರು ಆರೋಗ್ಯ ಮಂತ್ರಿ ಆಗಿದ್ಮೇಲೆ ಇಡೀ ರಾಜ್ಯದಲ್ಲಿ ತೆಗೆದುಕೊಂಡಂತ ತೀರ್ಮಾನಗಳು, ಈ ಆರೋಗ್ಯ ಕ್ಷೇತ್ರದಲ್ಲಿ ತರ್ತಾ ಇರುವಂತ ಬದಲಾವಣೆಗಳು ಯಾವ ಆರೋಗ್ಯ ಮಂತ್ರಿ ಕೂಡ ಮಾಡಿಲ್ಲ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅಂತವ್ರನ್ನ ಇವತ್ತು ನೀವು ಗೆಲ್ಲಿಸಿದ್ದೀರಿ. ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಇಪ್ಪತ್ತೈದು ಸಾವಿರಕ್ಕೂ ಕಡಿಮೆ ಅವ್ರು ಗೆಲ್ಲಬಾರದು. ಆ ರೀತಿ ನೀವೆಲ್ಲ ಸೇರಿ ನಾಗರಿಕರು ಸಹಾಯವನ್ನು ಮಾಡಬೇಕು. ಆ ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ. ಇದು ಗಮನದಲ್ಲಿ ಇಟ್ಕೊಳ್ಳಿ ಅಂತ ಹೇಳಿ ತಮಗೆ ನಾನು ಪ್ರಾರ್ಥನೆ ಮಾಡಿ ಶುಭವನ್ನು ಹಾರೈಸಿ, ನಾನು ಸ್ವಲ್ಪ ಸ್ಪೀಡಾಗಿ ಮಾತಾಡಿದ್ದೀನಿ. ಯಾಕೆ ಗೊತ್ತಾ? ನನಗೆ ನಿಮ್ಮ ಮೇಲೆ ಹಕ್ಕಿದೆ. ನಾನು ಗಾಂಧಿನಗರದಲ್ಲಿ ಇರೋನೆ, ಮುಂದಕ್ಕೂ ಇರೋನೆ, ಮುಂದಕ್ಕೆ ಬಿಟ್ಟು ಹೋಗುದಿಲ್ಲ, ಏನೇ ಹೋಗುದಿಲ್ಲ. ಅದರಿಂದ ನೀವೆಲ್ಲ ಸೇರಿ ದಿನೇಶ್ ಅವ್ರನ್ನ ಇನ್ನೂ ಹೆಚ್ಚಿಗೆ ಬೆಂಗಳೂರು ನಾಗರಿಕರಿಗೆ ಅಂತ ಮನವಿ ಮಾಡ್ತಾ ಇದ್ದೀನಿ. ನಮಸ್ಕಾರ.